Gautam Gambhir ಎರಡ್ ಸಾವಿರದ ಏಳರ ಚೊಚ್ಚಲ ಟಿ ಟ್ವೆಂಟಿ ವಿಶ್ವಕಪ್, ಎರಡ್ ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್ ವಿಜೇತ ಹೀರೋ. ಟೀಂ ಇಂಡಿಯಾಗೆ ಅದೆಷ್ಟೋ ಅವಿಸ್ಮರಣೀಯ ಇನ್ನಿಂಗ್ಸ್ ಕಟ್ಟಿಕೊಟ್ಟಂತಹ ಆಟಗಾರ. ಈ ಪೈಕಿ ಎರಡ್ ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನಲ್ಲಿ ಪಾಕ್ ವಿರುದ್ಧ ಸಿಡಿಸಿದ್ದ ಎಪ್ಪತ್ತೈದು ರನ್ಗಳ ಇನ್ನಿಂಗ್ಸ್, ಎರಡ್ ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್ ಫೈನಲ್ನಲ್ಲಿ ಲಂಕಾ ಎದುರು ಬಾರಿಸಿದ ತೊಂಬತ್ತೇಳು ರನ್ ಇಂದಿಗೂ Cricket ಅಭಿಮಾನಿಗಳ ಮನದಲ್ಲಿ ಅಚ್ಚಳಿಯದೆ ಉಳಿದಿದೆ. Team India ಇಪ್ಪತ್ತೆಂಟು ವರ್ಷಗಳ ಬಳಿಕ ಏಕದಿನ ವಿಶ್ವಕಪ್ ಗೆಲ್ಲುವಲ್ಲಿ Gautam Gambhir ಪಾತ್ರ ಮಹತ್ವದ್ದಾಗಿದೆ. ಆದರೆ ವಿಶ್ವಕಪ್ ಗೆಲುವಿನ ರೂವಾರಿಯಾಗಿರುವ ಗಂಭೀರ್ ಇಂದಿಗೂ ಏಕದಿನ ವಿಶ್ವಕಪ್ ಫೈನಲ್ನಲ್ಲಿ ಧರಿಸಿದ್ದ ಜೆರ್ಸಿಯನ್ನ ವಾಶ್ ಮಾಡಿಲ್ಲ. ನಲವತ್ತೊಂಬತ್ತು ರನ್ ಗಳಿಸಿದ್ದಾಗ ರನ್ಔಟ್ನಿಂದ ಬಚಾವಾಗಲು ಡೈವ್ ಹೊಡೆದಿದ್ರು. ಈ ವೇಳೆ ಜೆರ್ಸಿ ಕೊಳೆ ಆಗಿತ್ತು. ಆ ಕೊಳೆಯ ಸಹಿತ ಜೆರ್ಸಿಯನ್ನ ಫ್ರೇಮ್ ಮಾಡಿ ಮನೆಯಲ್ಲಿ ಇಟ್ಟಿದ್ದಾರೆ. ಅಂದು ಈ ಒಂದು ಡೈವ್ ಟೀಂ ಇಂಡಿಯಾದ ಇಪ್ಪತ್ತೆಂಟು ವರ್ಷಗಳ ಕನಸನ್ನ ನನಸಾಗಿಸಿತ್ತು.